ಎಲ್ರಿಗೂ ನಮಸ್ಕಾರ. Seventh pay commission ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ನ ತಿಳ್ಕೊತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಏಳನೇ ವೇತನ ಆಯೋಗ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿತ್ತು. ಅದನ್ನು ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಗೆ ಪರಿಶೀಲನೆಗೆ ರವಾನೆ ಮಾಡಲಾಗಿದೆ. ಈಗ ಆರ್ಥಿಕ ಇಲಾಖೆಯಿಂದ ಕೆಲವು ಶಿಫಾರಸುಗಳು ಸರ್ಕಾರಕ್ಕೆ ಜುಲೈ ಒಂದನೇ ತಾರೀಕಿಂದ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗೋ ಚಾನ್ಸಸ್ ಇದೆ. ಏಪ್ರಿಲ್ ಒಂದರಿಂದ ಈ seventh pay commission implement ಆಗಬೇಕು ಅಂತ ಹೇಳಿ ಏಳನೇ ವೇತನ ಆಯೋಗ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಬಟ್ ಗೊತ್ತಿದೆ, ಕೋಡ್ ಆಫ್ ಕಂಡಕ್ಟ್, ಎಲೆಕ್ಷನ್, ಹಾಗಾಗಿ ಯಾವುದು ಈಗ ಇಂಪ್ಲಿಮೆಂಟ್ ಆಗೋದಿಲ್ಲ ಹೊಸ ಅನುಷ್ಠಾನಗಳು. ಜುಲೈ ಒಂದನೇ ತಾರೀಕಿಂದ ಈ seventh pay commission implement ಆಗ್ತಾ ಇದೆ. ಆ ಇಂಪ್ಲಿಮೆಂಟ್ ಆಗ್ತಾ ಇರೋದ್ರಲ್ಲಿ ಆರ್ಥಿಕ ಇಲಾಖೆ ಕೆಲವು ಶಿಫಾರಸುಗಳನ್ನ ಮಾಡಿದೆ. ಆರ್ಥಿಕ ಇಲಾಖೆ ಶಿಫಾರಸು ಮಾಡಿರುವ ಆ ಪ್ರಮುಖ ಅಂಶಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಒನ್, ಕನಿಷ್ಠ ಮೂಲ ವೇತನ ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಪರಿಷ್ಕರಣೆ ಮಾಡಲಾಗುತ್ತೆ. ಅಂದರೆ minimum salary seventeen thousand or eighteen thousand ಇತ್ತಲ್ಲ, ಅದನ್ನ ಈಗ ಟ್ವೆಂಟಿ ಸೆವೆನ್ ತೌಸಂಡ್ಗೆ ಇನ್ಕ್ರೀಸ್ ಮಾಡಲಾಗುತ್ತೆ. Basic pay minimum salary of all government employee is twenty seven thousand rupees ಇರುತ್ತೆ. ಇನ್ನು highest salary of government employees is two lakh forty one thousand ರುಪೀಸ್ಗೆ ಏರಿಕೆ ಮಾಡಲಾಗಿದೆ. ರೈಟ್. ಇನ್ನು ಸೆಕೆಂಡ್ ಒನ್, ಮಾಸಿಕ ಪಿಂಚಣಿ ಪ್ರಮಾಣ ಅಂತಿಮವಾಗಿ ಪಡೆದ ಮೂಲ ವೇತನದ ಶೇಕಡ ಐವತ್ತರಷ್ಟು ಮುಂದುವರಿಸಲಾಗುವುದು. ಮೂಲ ವೇತನದ ಅಂದರೆ ಬೇಸಿಕ್ ಪೇ, ನೀವು ರಿಟೈರ್ಡ್ ಆಗಬೇಕಾದ್ರೆ ನಿಮ್ಮ ಬೇಸಿಕ್ ಪೇ ಎಷ್ಟಿತ್ತು ಲಾಸ್ಟ್ ಸ್ಯಾಲರಿಯಲ್ಲಿ ಅದರ ಫಿಫ್ಟಿ ಪರ್ಸೆಂಟನ್ನು ಈಗ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ. ಮತ್ತೆ ಇನ್ನು T A D A fitment ಎಲ್ಲ ಕಂಟಿನ್ಯೂ ಆಗುತ್ತೆ. ಓಕೆ, ಎಪ್ಪತ್ತು ಮತ್ತು ಎಂಬತ್ತು ವರ್ಷ ವಯಸ್ಸಿನ ಪಿಂಚಣಿದಾರರಿಗೆ ಮೂಲ ಪಿಂಚಣಿಯ ಹೆಚ್ಚುವರಿ ಶೇಕಡ ಹತ್ತರಷ್ಟು ಶಿಫಾರಸು ಮಾಡಲಾಗುತ್ತೆ. ಅಂದ್ರೆ ಬೇಸಿಕ್ ಪೇ ಫಿಫ್ಟಿ ತೌಸಂಡ್ ಇತ್ತು ಅನ್ಕೊಳ್ಳೋಣ, ಅದಕ್ಕೆ ಎಕ್ಸ್ಟ್ರಾ ಎಷ್ಟು ಟೆನ್ ಪರ್ಸೆಂಟ್ ಇನ್ಕ್ರಿಮೆಂಟ್ ಆಗುತ್ತೆ. ಫಿಫ್ಟಿ ತೌಸಂಡ್ಗೆ ಟೆನ್ ಪರ್ಸೆಂಟ್ ಅಂದರೆ ಫೈವ್ ತೌಸಂಡ್ ರುಪೀಸ್ ಇನ್ಕ್ರಿಮೆಂಟ್ ಸಿಗುತ್ತೆ. ಇನ್ನು ಥರ್ಡ್ ಒನ್, ಸಿ ಮತ್ತು ಡಿ ಗ್ರೂಪ್ ನೌಕರರಿಗೆ ಗುಂಪು ವಿಮಾ ಯೋಜನೆಯ ಮಾಸಿಕ ವಂತಿಗೆಯನ್ನು ಶೇಕಡ ನೂರರಷ್ಟು ಹಾಗೆ ಎ ಮತ್ತು ಬಿ ನೌಕರರಿಗೆ ಶೇಕಡ ಐವತ್ತರಷ್ಟು ಹೆಚ್ಚಿಸಲಾಗುತ್ತೆ. ಫ್ಯಾಮಿಲಿಗೆ ಇನ್ಶೂರೆನ್ಸ್ ಕವರೇಜ್ ಇರುತ್ತಲ್ವಾ, ಅಪ್ಪ ಅಮ್ಮ ಮಕ್ಕಳು, ಅದಕ್ಕೆ ಒಂದ್ ಲ್ಯಾಕ್ ನೀವು ಇನ್ಶೂರೆನ್ಸ್ ಕವರೇಜ್ ಮಾಡಿಸಿದ್ರೆ ಅದು ಟೂ ಲ್ಯಾಕ್ಸ್ಗೆ ಇನ್ಕ್ರೀಸ್ ಆಗುತ್ತೆ. In the same way A ಮತ್ತೆ ಬಿ ಶ್ರೇಣಿ ನೌಕರರಿಗೆ ಶೇಕಡ ಐವತ್ತರಷ್ಟು, ಅಂದ್ರೆ ಒಂದ್ ಲ್ಯಾಕ್ ನೀವು ಈಗ ಇನ್ಶೂರೆನ್ಸ್ ಕವರೇಜ್ ಇದ್ರೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ. Next fourth one, B B M P ವ್ಯಾಪ್ತಿಯೊಳಗೆ ಎ ಮತ್ತೆ ಬಿ ಗ್ರೂಪ್ ನೌಕರರಿಗೆ ನಗರ ಪರಿಹಾರ ಭತ್ಯೆಯನ್ನ ಆರ್ನೂರಿಂದ ಒಂಬೈನೂರು ರೂಪಾಯಿಗೆ ಹೆಚ್ಚಿಸಲಾಗುತ್ತೆ. ಸಿ ಮತ್ತೆ ಡಿ ಗ್ರೂಪ್ ನೌಕರರಿಗೆ ಐನೂರಿಂದ ಏಳ್ನೂರ ಐವತ್ತಕ್ಕೆ ಇನ್ಕ್ರೀಸ್ ಮಾಡಬೇಕು ಅಂತ ಶಿಫಾರಸು ಮಾಡಿದೆ. ಉಳಿದ ಮಹಾನಗರಗಳಲ್ಲಿ ಎಕ್ಸೆಪ್ಟ್ ಬೆಂಗಳೂರು, ಬೆಂಗಳೂರು ಬಿಟ್ಟು ನಾನೂರ ಐವತ್ತರಿಂದ ಏಳ್ನೂರಕ್ಕೆ ಎ ಮತ್ತೆ ಬಿ ಗ್ರೂಪ್ ನೌಕರರಿಗೆ ಫೋರ್ ಹಂಡ್ರೆಡ್ ಇಂದ ನೈನ್ ಫಿಫ್ಟಿಗೆ ಹೆಚ್ಚಿಸಬೇಕು ಅಂತ ಹೇಳಿ ಶಿಫಾರಸು ಮಾಡಿದೆ. ಓಕೆ, ಇನ್ನು ಫಿಫ್ತ್ ಪಾಯಿಂಟ್, ಸಮವಸ್ತ್ರ ಭತ್ಯೆ, ಪ್ರಯಾಣ ಭತ್ಯೆ, ಸಾಗಣೆ ಭತ್ಯೆ, ದಿನ ಭತ್ಯೆಯನ್ನ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿಸಬೇಕು ಅಂತ ಶಿಫಾರಸು ಮಾಡಿದೆ. ಸಿಕ್ಸ್ತ್ ಪಾಯಿಂಟ್, ಎ ಗ್ರೂಪ್ ನೌಕರರಿಗೆ ಅರವತ್ತೈದು ಲಕ್ಷ, ಉಳಿದ ನೌಕರರಿಗೆ ನಲವತ್ತು ಲಕ್ಷ ಗೃಹ ನಿರ್ಮಾಣ ಭತ್ಯೆ. ಸಪೋಸ್ ನೀವೀಗ ಮನೆ ಕಟ್ಟಬೇಕು ಅಂತ ಡಿಸೈಡ್ ಮಾಡಿಕೊಂಡ್ರೆ, ನೀವು ಎ ನೌಕರರಾಗಿದ್ದರೆ ನಿಮಗೆ ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ವರೆಗೂ ಅಮೌಂಟನ್ನು ಸರ್ಕಾರ ಕೊಡುತ್ತೆ. ಇನ್ನುಳಿದ ನೌಕರರಿಗೆ, ಸಿ ಮತ್ತು ಡಿ ಗ್ರೂಪ್ ನೌಕರರಿಗೆ ನಲವತ್ತು ಲಕ್ಷದಷ್ಟು ನಿಮಗೆ ಮನೆ ಕಟ್ಟೋದಕ್ಕೆ ಸಾಲ ಕೊಡುತ್ತೆ ಸರ್ಕಾರ. ಇನ್ನು ಸೆವೆಂತ್ ಪಾಯಿಂಟ್, ವಾರದಲ್ಲಿ ಐದು ದಿನಗಳ ಕೆಲಸಕ್ಕೆ ಶಿಫಾರಸು. ಮಂಡೇ ಟು ಫ್ರೈಡೆ ತನಕ ವರ್ಕ್ ಮಾಡಬೇಕು, ಸಾಟರ್ಡೆ ಅಂಡ್ ಸಂಡೇ ಹಾಲಿಡೇ ಸಿಗುತ್ತೆ I T B T ಕಂಪ್ನಿಗಳಿಗೆ. ಅದೇ ಪ್ಯಾಟರ್ನ್ ಈ ಸರ್ಕಾರಿ ನೌಕರರಿಗೂ ಅಪ್ಲೈ ಆಗಬೇಕು ಅಂತ ಶಿಫಾರಸು ಮಾಡಿದೆ. ನೆಕ್ಸ್ಟ್ ಏಯ್ತ್ ಪಾಯಿಂಟ್, ಹೆರಿಗೆ ಭತ್ಯೆ ಫಾರ್ ಜೆಂಟ್ಸ್ ಸಿಕ್ಸ್ಟಿ ಡೇಸ್ ರಜಾ ಕೊಡುತ್ತೆ ಸರ್ಕಾರ ವಿತ್ ಫಿಫ್ಟಿ ಪರ್ಸೆಂಟ್ ಸ್ಯಾಲ್ರಿ. ಇನ್ನು ಲೇಡೀಸ್ಗೆ ಏಯ್ಟೀನ್ ವೀಕ್ಸ್ ರಜಾ ಕೊಡುತ್ತೆ. So these are the main basic informations implement of seventh pay commission.